Hi friends, good morning, welcome to my channel. ಇವತ್ತು ಬಂದು ಭಾನುವಾರ. ಇನ್ನು ಭಾನುವಾರದ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಕೋಳಿ ಮರಿ. ನಾವು ಅಂದರೆ ಬಾಕ್ಸ್ ಇಲ್ಲಿಗೆ ತರ್ತೀವಿ ನೈಟ್ ಹೊತ್ತು ಊಟ ಮಾಡೋದಕ್ಕೆ. ಇನ್ನು ನಾವೆಲ್ಲೇ ಇದ್ದರೂ ಕೂಡ ಅದು ಒಂಥರ ಮನೆ ಅಲ್ವಾ. ಇನ್ನು ನಾವು ನೈಟು ಸ್ವಲ್ಪ ಊಟ ಮಾಡಿ ಊಟ ಕ ಊಟ ಮಾಡೋಕ್ಕಿಂತ ಮುಂಚೆನೂ ಸ್ವಲ್ಪ ಅನ್ನ ಎತ್ತಿಟ್ಟಿರ್ತೀವಿ, ಬರೇ ಮನೆ ಖಾಲಿ ಮನೆ ಇರಬಾರ್ದು ಅಂತ ಹೇಳಿಬಿಟ್ಟು. ಇನ್ನು ಆ ಅನ್ನನ ಬೆಳಗ್ಗೆ ಟೈಮು ನಾನು ಅವೆಲ್ಲ ಬಾಕ್ಸೆಲ್ಲ ತೊಳಿಬೇಕಾದ್ರೆ ಕೋಳಿಗಳಿಗೆಲ್ಲ ಹಾಕ್ಬಿಡ್ತೀನಿ, ತಿಂತಾ ಇರ್ತವೆ. ನಾನು ಬಂದಾಗಿಂದ ನಿಜವಾಗ್ಲೂ ಕೋಳಿ ಎಲ್ಲ ನನ್ನಿಂದನೇ ಸುತ್ತಾ ಇರ್ತವೆ. ನಾನು ಸ್ವಲ್ಪ ಕಾಣಿಸಿದ್ರೆ ಸಾಕು, ಏನಾದರೂ ಆಗ್ತಾಳೇನಂತ ಹೇಳ್ಬಿಟ್ಟು. ಇನ್ನು ಅದಕ್ಕೋಸ್ಕರ ಸ್ವಲ್ಪ ಅನ್ನ ಇತ್ತಲ್ವ, ಅದೆಲ್ಲ ಕೂಡ ಇಟ್ಟಿದ್ದೆ ತಿನ್ನಲಿ ಅಂತ ಹೇಳ್ಬಿಟ್ಟು. ಇನ್ನು ಬಟ್ಟೆ ಕೂಡ ನೆನೆಸಿದ್ದೀನಿ. ಇನ್ನು ಬಟ್ಟೆ ಕೂಡ ತೊಗೊಂಬಂದಿದ್ದೆ ಮನೆಯಿಂದ ಕೂಡ. ಗೊತ್ತಲ್ವ ನಮ್ಮದು ಅಂದರೆ ನಮಗೆ ಸ್ವಲ್ಪ ನೀರಿನ ಸಮಸ್ಯೆ ಭಾಳ ಇದೆ. ಅದಕ್ಕೋಸ್ಕರ ಇನ್ನು ನಾವು ಮನೇಲಿರೋದು ತುಂಬ ಜನ ಬೇರೆ ಇದ್ದೀವ. ಇನ್ನು ಒಂದು ಎರಡು ದಿನ ಮೂರು ದಿನ ಬಿಟ್ರಂತೂ ಇನ್ನು ಜಾಸ್ತಿ ಬಟ್ಟೆ ಆಗುತ್ತೆ. ಇನ್ನು ಅವತ್ತಿಂದ ಅವತ್ತೇ ಒಗ್ದಾಕಿದ್ರೆ ಸ್ವಲ್ಪ ಮೇಲಂತ ಹೇಳಿಬಿಟ್ಟು ತೊಗೊಂಬಂದಿದ್ದೆ. ಇನ್ನು ತೊಗೊಂಬಂದ್ಬಿಟ್ಟು ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೇನೆ. ಎರಡು ಬಕೆಟ್ಗೆ ಹಾಕ್ಬಿಟ್ಟು ನೆನೆಸಿಟ್ಟು ಇವಾಗ ಬಾಕ್ಸ್ ಎಲ್ಲ ಸ್ವಲ್ಪ ತೊಳಿತಾ ಇದ್ದೀನಿ ನೀಟಾಗಿ. ತೊಳೆದ್ಬಿಟ್ಟು ಮನೆಗೆ ಕಟ್ ಕಳಿಸಿದ್ರೆ ಇನ್ನು ಅತ್ತೆ ಕೂಡ ಊರಿಂದ ಬಂದಿದ್ದಾರೆ. ಇನ್ನು ಪವಿತ್ರ ಕೂಡ ಇರ್ತಾಳಲ್ವ. ಇನ್ನು ನಾನು ಬಟ್ಟೆ ಎಲ್ಲ ಒಗ್ಕೊಂಡು ಇಲ್ಲೇ ಇರ್ತೀನಿ. ಇನ್ನು ನಮ್ಮ ಮನೆಯವರು ನನ್ನ ಮಗ ಹೋಗ್ಬಿಟ್ಟು ಅವ್ರು ಊಟ ಮಾಡಿಕೊಂಡು ಮತ್ತೆ ನನಗೆ ಊಟ ತರ್ತಾರೆ. ಆವಾಗ ಸ್ವಲ್ಪ ಬಟ್ಟೆ ಎಲ್ಲ ಅವ್ರು ಹೋಗಿ ಬರೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಒಗ್ಯೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಚಿಟ್ಟೆ ಕಾಣಿಸ್ತು ಕಣ್ಣಿಗೆ. ಇನ್ನು ಮೆಟ್ಲ ಮೇಲೆ ಅದೊಂದು ಸ್ವಲ್ಪ ಗೋಡೆ ಥರ ಇರುತ್ತಲ್ಲ, ಅಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ಎಷ್ಟು ಇದು ಮಾಡಿದ್ರು ಕೂಡ ಅದು ಯಾಕೋ ಹೋಗ್ತಾನೆ ಇರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಚಿಟ್ಟೆ ಮಾತ್ರ ನೋಡೋದಕ್ಕೆ. ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಗೊತ್ತಾ, ರಿಯಲಿ ನೋಡಿದ್ರಂತೂ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಸ್ವಲ್ಪ ಹಂಗೆ ವೀಡಿಯೋ ಮಾಡಿಕೊಂಡೆ, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಗ ಬಂದ. ಇನ್ನು ಊಟಕ್ಕೆ ನಮ್ಮ ಮನೆಯವ್ರು ಊಟ ಮಾಡಿಬಿಟ್ಟು ಇನ್ನು ಮಗ ಗುಂಡನಿಗೂ ಊಟ ಮಾಡಿಸ್ಕೊಂಡು ಇನ್ನು ಬಂದರು. ಅವ್ರು ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಅಲ್ಲೊಂದು ಸ್ಟ್ಯಾಂಡ್ ಇತ್ತು, ಆ ಸ್ಟ್ಯಾಂಡಿಗೆಲ್ಲ ನೇತು ಹಾಕಿದ್ದೀನಿ. ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಸ್ವಲ್ಪ ಇದಾಗಲಿ ಅಂತೇಳ್ಬಿಟ್ಟು. ಇನ್ನು ಗೊತ್ತಲ್ವಾ, ಎಲ್ಲೋದ್ರೂ ಕೂಡ ನನ್ನ ಮಗಂದು ನಾನು ಬಟ್ಟೆ ಒಗಿಬೇಕಾದ್ರೆ ಮುಗ್ದೇ ಹೋಯ್ತು. ಯಾವಾಗಲೂ ಕೂಡ ನೀರಿನ ಜೊತೆ ಆಟ ಆಡೋ ಅಭ್ಯಾಸ ಇದೆ. ಅಲ್ಲಿ ಅಷ್ಟೇ ಟಬ್ಬುಗಳಿಗೆಲ್ಲ ನೀರು ತುಂಬಿಸ್ ತುಂಬಿಸಿಟ್ಟಿರ್ತೀನಲ್ವ ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬರ್ತಾ ಇರ್ತಾನೆ. ಆಗ್ಲೆಲ್ಲ ಸೋಪೆಲ್ಲ ತೊಗೊಳ್ಳೋದು, ಕೈಗೆಲ್ಲ ಹಾಕ್ಕೊಳ್ಳೋದು, ಆ ಥರ ಎಲ್ಲ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಇನ್ನು ನಮ್ಮ ಮನೆಯವ್ರು ಬಂದು ಸ್ವಲ್ಪ ನೋಡ್ಕೊ ಏನೋ ಕೆಲಸ ಇದೆ ಅಂತೇಳ್ಬಿಟ್ಟು ಶೆಡ್ ಹತ್ರ ಹೋಗಿದ್ರು. ಅಲ್ಲಿ ಅಂದರೆ ಹಸು ಎಲ್ಲ ಇದಾವಲ್ವ, ಅಲ್ಲಿ ನೋಡ್ಕೊಂಬರೋದಕ್ಕೆ. ಇನ್ನು ಇವನಂತೂ ಪೈಪಲ್ಲಿ ನೀರು ಬಿಟ್ಕೊಂಡಿದ್ರಂತೂ ಸುಮ್ಮನೆ ಆಗ್ಲೆಲ್ಲ ನೀರೆಲ್ಲ ವೇಸ್ಟ್ ಮಾಡ್ತಾಯಿದ್ದ. ಇನ್ನು ಹೋಗ್ಬಿಟ್ಟು ನಾನು ಸ್ವಲ್ಪ ನಲ್ಲಿ ಎಲ್ಲ ಆಫ್ ಮಾಡಿಬಿಟ್ಟು ಬಂದಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮೇಲ್ಗಡೆ ನೀ ಅಂದರೆ ಪೈಪಲ್ಲಿ ನೀರಿರುತ್ತಲ್ಲ, ಅದು ಬರ್ತಾ ಇರುತ್ತೆ ಏನಂತ ಹೇಳ್ಬಿಟ್ಟು ಅದನ್ನು ಆ ಕಡೆ ಈ ಕಡೆ ಬಗ್ಸಿ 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 ನೋಡ್ತಾ ಇದ್ದ. ಬರ್ತಾನೆ ಇರಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಬರ್ತಾಯಿದ್ದು ಅಷ್ಟೇ.
ಇನ್ನು ಹಂಗೆ ಸ್ವಲ್ಪ ನೋಡ್ಕೊಂಬಿಟ್ಟು ಅವನ್ನ ಆಟ ಆಡಿಸ್ಕೊಂಡು ಇನ್ನು ಬಟ್ಟೆ ಎಲ್ಲ ಒಗಿತಾ ಇದ್ದೀನಿ. ಇನ್ನು ನಾವು ಈ ಥರ ಎಲ್ಲಾದರೂ ಹೊರಗಡೆ ಇದ್ದಾಗ, ಅಂದರೆ ಈ ಥರ ಸ್ವಲ್ಪ ತೋಟದಲ್ಲಿ ಜಮೀನು ಭಾಳ ಇರೋದ್ರಲ್ಲೆಲ್ಲ ಇದ್ದರೆ ಸ್ವಲ್ಪ ಹುಷಾರಾಗಿರಬೇಕು. ಮಕ್ಕಳನ್ನ ಕಟ್ಕೊಂಡ್ಬಿಟ್ಟು, ಮಕ್ಕಳಿದ್ರಂತನೂ ಕಣ್ಣು ಅವ್ರ ಮೇಲೇ ಇಟ್ಟಿರಬೇಕು, ಇಲ್ಲಾಂದರೆ ತುಂಬ ಭಯ ಅನಿಸುತ್ತೆ. ಏನೇ ಸೇಫ್ಟಿಯಾಗಿದ್ದಾರೆ, ಸೇಫ್ಟಿಯಾಗಿ ಕಾಂಪೌಂಡೆಲ್ಲ ಕಟ್ಟಿದ್ದಾರೆ ಅಂದರೂ ಕೂಡ ಏನಾದರೂ ಒಂಥರ ಭಯನೇ ಅನಿಸ್ತಾ ಇರುತ್ತೆ ಮಕ್ಕಳಿದ್ರಂತೂ. ಇನ್ನು ನಮ್ಮದು ವಿಚಾರ ಬಂದರೆ ಬಿಡಿ, ನಮಗೆ ಏನಾದರೂ ಪರ್ ಆದ್ರೂ ನಾವು ಹೆಂಗೋ ತಡ್ಕೊಂಬಿಡ್ತೀವಿ. ಬಟ್ ಮಕ್ಳ ವಿಷಯದಲ್ಲಂತೂ ನಾವು ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡಬಾರ್ದು. ಇನ್ನು ನಮ್ಮ ಮನೆಯವ್ರು ಎಲ್ಲಾದರೂ ಹೋದರೆ ಸಾಕು, ಎಷ್ಟು ಸತಿ ಹೇಳೋಗ್ತಾ ಇರ್ತಾರೆ ಅಂದರೆ ಇನ್ನು ಹೇಳೋದಕ್ಕೆ ಆಗಲ್ಲ, ಅಷ್ಟು ಸತಿ ಹೇಳ್ತಾ ಇರ್ತಾರೆ. ನೋಡ್ಕೊತೀನಿ ಹೋಗು, ನೋಡ್ಕೊತೀನಿ ಹೋಗು ಅಂತ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ಇನ್ನು ಪೈಪಲ್ಲಿ ನೀರು ಬಿಟ್ಕೊಂಡು ವೇಸ್ಟ್ ಸ್ವಲ್ಪ ವೇಸ್ಟ್ ಮಾಡಿದ್ರು ಪರವಾಗಿಲ್ಲ ಅಂತೇಳ್ಬಿಟ್ಟು ಮತ್ತೆ ಹೋಗಿ ನಲ್ಲಿ ಆನ್ ಮಾಡಿ ಬಂದೆ. ಬಕೆಟಿಗೆ ಬಿಟ್ಕೊಂಡಿದ್ದೀನಿ. ಮತ್ತೆ ಸೋಪೆಲ್ಲ ತೊಗೊಂಡ್ಬಿಟ್ಟು ಇವಾಗ ಕೈಗೆಲ್ಲ ಹಾಕ್ಕೊಂಡು ಇದು ಮಾಡ್ತಾ ಇರ್ತಾನೆ. ಅದಕ್ಕಾಗಿ ಇನ್ನು ಗೊತ್ತು, ಎಷ್ಟೋ ಜನ ಜೀವನಕ್ಕೋಸ್ಕರನೇ ಊರು ಊರು ಬಿಟ್ಬಿಟ್ಟು ಬೇರೆ ಬೇರೆ ತೋಟಗಳಲ್ಲೆಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. ಫ್ಯಾಮಿಲಿ ಕೂಡ ಹೋಗಿ ಅಲ್ಲೇ ಇರುತ್ತೆ. ಎಷ್ಟೋ ಜನನ ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಅದಕ್ಕೋಸ್ಕರ ತುಂಬ ಹುಷಾರಾಗಿರಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನೇ ಕರ್ಕ ಕರ್ಕೊಂಡು ಹೋಗಿ ಅಲ್ಲಿ ಜೀವನ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಅವ್ರನ್ನ ನೆನೆಸ್ಕೊಂಡ್ರೇ ಒಂಥರ ಅನಿಸುತ್ತೆ, ಹೆಂಗಪ್ಪ ಇರ್ತಾರೆ ಅಂತೇಳ್ಬಿಟ್ಟು. ನಮಗೆ ಇಷ್ಟೊಂದು ಫೆಸಿಲಿಟಿ ಇದ್ದರೂ ಕೂಡ ಒಂದೊಂದು ಟೈಮು ಒಂಥರ ಭಯ ಅನಿಸ್ತಾ ಇರುತ್ತೆ. ಕೆಲವ್ರಿಗಂತೂ ಪಾಪ ಗುಡ್ಸ್ಲು ಹಾಕ್ಕೊಂಡೇ ತೋಟದಲ್ಲಿ ಹೊಲದಲ್ಲೆಲ್ಲ ಜೀವನ ಮಾಡ್ತಾ ಇರ್ತಾರೆ. ಅವ್ರನ್ನ ನೋಡಿದ್ರಂತೂ ನಿಜವಾಗ್ಲೂ ಏನೋ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಎಷ್ಟು ಹುಷಾರಿದ್ರೂ ಕಮ್ಮಿನೇ ಅಂತಲೇ ಹೇಳ್ಬೋದು. ಇನ್ನು ಬಟ್ಟೆ ಎಲ್ಲ ಒಗೆದೆ, ಬಟ್ಟೆ ಎಲ್ಲ ಒಗೆದ್ಬಿಟ್ಟು ನಾವು ಒಣಗಾಕಿರಲಿಲ್ಲ, ಹಾಗೆ ಒಂಥರ ಮೋಡ ಥರ ಆಯಿತು ಫುಲ್ಲು. ಇನ್ನು ಗುಂಡ ಫುಲ್ಲು ಬಟ್ಟೆ ಎಲ್ಲ ನೆನೆಸ್ಕೊಬಿಟ್ಟಿದ್ದ. ಇನ್ನು ಅಲ್ಲೇ ಕೂಡ ಪೈಪಲ್ಲಿ ನೀರು ಬರ್ತಾಯಿದ್ವು, ಹಾಗೆ ಸ್ನಾನ ಮಾಡಿಸ್ಬಿಟ್ಟೆ. ಸ್ನಾನ ಮಾಡಿಸಿ ಇನ್ನು ಮೇಲೆ ಕರ್ಕೊಬಂದು ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಕುಂದಿರ್ಸಿದ್ದೀನಿ. ಇನ್ನು ಮಳೆ ಮೋಡ ಕೂಡ ಜಾಸ್ತಿ ಆಗಿತ್ತು. ಮಳೆ ಬರುತ್ತೇನಪ್ಪ ಅನ್ನೋ ಫುಲ್ಲು ಮೂಮೆಂಟ್ ಇತ್ತು, ಮಳೆ ಬರೋ ಮೂಮೆಂಟು. ಆದರೆ ಜಾಸ್ತಿ ಏನು ಬರಲಿಲ್ಲ, ಸ್ವಲ್ಪ ಮೀಡಿಯಮ್ಮಾಗಿ ಬಂದು ಹಂಗೆ ಬಿಟ್ಬಿಡ್ತು. ಇನ್ನು ಕೆಳಗಡೆ ಬಟ್ಟೆ ಕೂಡ ಒಂದು ಸ್ಟ್ಯಾಂಡ್ಗೆಲ್ಲ ಹಾಕಿದ್ನಲ್ವ, ಸ್ವಲ್ಪ ನೀರೆಲ್ಲ ಬಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಹಂಗೆ ಇತ್ತು, ಒಣಗಾಕಿರಲಿಲ್ಲ. ನೋಡೋಣ, ಸ್ವಲ್ಪ ಬಿಸಿಲು ಬಂದರೆ ಲೈಟಾಗಿ ಒಣಗಾಕೆ ಬರೋಣ ಅಂತೇಳ್ಬಿಟ್ಟು ಅಲ್ಲೇ ಸ್ಟ್ಯಾಂಡ್ ಮೇಲೇ ಇಟ್ಟಿದ್ದೆ. ಮತ್ತು ಹೋಗಿ ಹಾಕ್ಬಿಟ್ರು ಕೂಡ ಬೇಗ ಬೇಗ ಇದಾಗಲ್ಲ. ಒಂದು ಸತಿ ಗಾಳಿ ಬಂದ್ರಂತೂ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ, ನನಗೆ ಗ್ರಿಪ್ ಸಿಗಲ್ಲ ನಿಜವಾಗ್ಲೂ, ಅಷ್ಟು ಗಾಳಿ ಬಂದುಬಿಡುತ್ತೆ. ಎಲ್ಲಾದರೂ ಬಿದ್ದೋಗ್ತೀನೇನಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸತಿ, ಅಷ್ಟು ಭಯ ಆಗುತ್ತೆ. ಇನ್ನು ನಮ್ಮ ಗುಂಡನ್ನೇ ನಿಲ್ಲಿಸ್ಬಿಟ್ರಂತೂ ಮೊದಲೇ ತುಂಬ ವೀಕ್ ಇದ್ದಾನಲ್ವ, ಗಾಳಿಗೆ ಹೊಡ್ಕೊಂಡು ಹೋಗ್ಬಿಡ್ತಾನೆ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಅವನು ಏನಾದರೂ ಫಾಸ್ಟಾಗಿ ಗಾಳಿ ಬಂದುಬಿಟ್ರಂತೂ ಒಳ ಹೊರಗಡೆ ಇರೋದೇ ಇಲ್ಲ, ಒಳಗೆ ಓಡಿ ಬಂದುಬಿಡ್ತಾನಮ್ಮ, ಗಾಳಿ ಬಂತು ಗಾಳಿ ಬಂತು ಅಂತೇಳ್ಬಿಟ್ಟು ಅಷ್ಟು ಗಾಳಿ ಬರುತ್ತೆ ಒಂದೊಂದು ಸತಿ. ಇನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಬಟ್ಟೆ ಎಲ್ಲ ತೊಗೊಂಡೋಗಿ ಇನ್ನು ಅಲ್ಲಿ ಬೇಲಿ ಇದೆ ಅಲ್ವಾ ಸ್ವಿಮ್ಮಿಂಗ್ ಪೂಲ್ ಹತ್ರ, ಆ ಬೇಲಿಗೆಲ್ಲ ಹಾಕಿ ಬಂದೆ. ಚೆನ್ನಾಗಿ ಸ್ವಲ್ಪ ಇದು ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು. ಒಂದು ಸ್ವಲ್ಪ ಮಳೆ ಕೂಡ ಬಂದು ಬಿಡ್ತು. ಬಿಟ್ಟ ಮೇಲೆ ಇನ್ನು ನಮ್ಮ ಮನೆಯವ್ರು ಬಂದು ಒಂದು ಸ್ವಲ್ಪ ತೋಟ ಎಲ್ಲ ಸುತ್ತಾಡ್ಕೊಂಬರೋಣ ಬನ್ನಿ ಅಂತೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಮೂಸಂಬಿ ಗಿಡ ಇದ್ದಾವೆ. ತುಂಬ ದಿನ ಆಯಿತು ನಾನು ಅಲ್ಲಿಗೆಲ್ಲ ಹೋಗಿಲ್ಲ. ಫಸ್ಟಿಗೆ ಅವಾಗ ಬಂದಾಗ ಒಂದು ಸತಿ ಹೋಗಿದ್ದೆ, ಅಷ್ಟು ಬಿಟ್ಟರೆ ನಾನು ನೆಕ್ಸ್ಟ್ ಹೋಗಿಲ್ಲ ನಾನು. ಇದು ಬಂದುಬಿಟ್ಟು ಟೋಟಲ್ ಒಂದು ಹದಿಮೂರು ಹದಿಮೂರುವರೆ ಎಕರೆನೋ ಹದಿನಾಲ್ಕು ಎಕರೆನೇ ಇದೆ ಇದು ಎಲ್ಲ ಫ್ಲಾಟ್ ಬಂದು. ಇನ್ನು ಯಾ ಎಲ್ಲೆಲ್ಲಿ ಯಾವ್ಯಾವ ಗಿಡ, ಯಾವ ಹಣ್ಣಿನ ಗಿಡ ಏನು ಇದೆ ಅನ್ನೋದು ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಅದೆಲ್ಲ ಸುತ್ತಕ್ಕೆ ಹೋಗಿಲ್ಲ ನಾನು. ಇನ್ನು ಗುಂಡ ಇರೋದ್ರಿಂದ ನನಗೆ ಹೋಗೋಕೆ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹಣ್ಣಾದರೂ ಬಿಟ್ಟಿದ್ದಾವೆ ನೋಡ್ಕೊಂಬರೋಣ ಬನ್ನಿ ಅಂತೇಳ್ಬಿಟ್ಟು ಇನ್ನು ನಮ್ಮ ಮನೇಲಿ ಕೂಡ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಇನ್ನು ಹೋಗ್ತಾ ಇದ್ದೀವಿ. ತುಂಬ ಗಿಡ ಇದ್ದಾವೆ ಈ ಕಡೆ ಬಂದುಬಿಟ್ಟು. ಹಲಸಿನ ಹಣ್ಣಿನ ಗಿಡ ಮತ್ತು ನಿಂಬೆಹಣ್ಣಿನ ಗಿಡ, ಸೀತಾಫಲ ತುಂಬ ಇದ್ದಾವೆ. ವೆರೈಟಿ ವೆರೈಟಿ ಗಿಡಗಳೆಲ್ಲ ಇದ್ದಾವೆ. ಇವಾಗ ಬಂದುಬಿಟ್ಟು ನಾವು ಕಿತ್ತಳೆ ಹಣ್ಣಿನ ಗಿಡ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಎಲ್ಲಿ ನೋಡಿದ್ರು ಕೂಡ ಪೈಪುಗಳು ವೈರುಗಳೇ, ಕಾಲಿಡೋಕ್ಕೆ ಒಂಥರ ಭಯ ಅನ್ನಿಸ್ತಾ ಇತ್ತು ನನಗಂತೂ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ದೂರನೇ ಆಗುತ್ತೆ ಮನೆಯಿಂದ, ಸ್ವಲ್ಪ ತುಂಬ ಮುಂದೆ ಬರಬೇಕು. ಇಲ್ಲಿ ಬರಬೇಕಂತಂದರೆ ಆ ಕಡೆ ತೆಂಗಿನ ಗಿಡ ಮತ್ತು ಅಡಿಕೆ ಗಿಡ, ಆ ಕಡೆ ಬೇರೆ ಬೇರೆ ಗಿಡಗಳೆಲ್ಲ ಹಾಕಿದಾರಪ್ಪ. ನಮ್ಮ ಮನೆಯವ್ರನ್ನ ಹೆಸ್ರು ಕೇಳಿದ್ರಂತೂ ಅವರು ವೆರೈಟಿ ವೆರೈಟಿ ಹೆಸ್ರು ಹೇಳ್ತಾ ಇರ್ತಾರೆ ಗಿಡಗಳ್ದು. ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಏನಿಲ್ಲ, ಅದು ಏನು ಹೇಳ್ಬೇಕಂತನೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ದೊಡ್ಡ ದೊಡ್ಡ ಮರ ಕಾಣಿಸುತ್ತಲ್ಲ, ಅದು ಬಂದುಬಿಟ್ಟು ಇದು ಬೆಂಕಿ ಕಡ್ಡಿ, ಇದು ಅಂದರೆ ಕಡ್ಡಿ ಇರುತ್ತಲ್ವ ಬೆಂಕಿ ಕಡ್ಡಿ, ಆ ಕಡ್ಡಿ ಇದರಿಂದನೇ ಯೂಸ್ ಮಾಡೋದಂತ ಹೇಳ್ತಾ ಇರ್ತಾರೆ. ಅದ್ರ ಹೆಸರು ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಇನ್ನು ನಾನು ಅಲ್ಲಿ ಸುಮ್ಮನೆ ಆಗಿಬಿಟ್ಟೆ. ಇನ್ನು ಬಂದ್ವಿ. ಬಂದ ತಕ್ಷಣ ನೋಡಿದ್ರೆ ಒಂಥರ ಖುಷಿ ಆಗುತ್ತಪ್ಪ, ಎಷ್ಟು ಹಣ್ಣು ಬಿಟ್ಟಿತ್ತು ಅಂದರೆ ಸಖತ್ತು ಹಣ್ಣು. ಇನ್ನು ಅಂದರೆ ಹಣ್ಣು ಆಗಿರಲಿಲ್ಲ, ಇನ್ನು ಕಾಯಿ ಆಗಿದ್ವು. ಸುಮಾರು ದಿನ ಹೋಗ್ಬೇಕಿದೆಲ್ಲ ಫುಲ್ ಹಣ್ಣಾಗೋದಕ್ಕೆ ಅಂತ ಹೇಳ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ಗುಚ್ಚು ಗುಚ್ಚು ಬಿಟ್ಟಿದೆ ಅಂದರೆ ತಿನ್ನೋರೇ ಇಲ್ಲಿ ಯಾರೂ ಇಲ್ಲ ಫ್ರೆಂಡ್ಸ್, ಅಷ್ಟೊಂದು ಬಿಟ್ಟಿರ್ತವೆ. ಅಟ್ಲೀಸ್ಟ್ ಯಾವಾಗಾದ್ರೂ ಒಂದು ಟೈಮ್ ಓನರ್ ಬಂದರೆ ಇನ್ನು ನಮ್ಮ ಮನೆಯವರು ಎಲ್ಲ ನೋಡ್ತಾ ಇರ್ತಾರೆ. ಅವರು ಬರೋ ಟೈಮಲ್ಲಿ ನೋಡಿಬಿಟ್ಟು ಬೇಕಾದ್ರೆ ಕಿತ್ತಿಟ್ಟು ತೊಗೊಂಡೋಗಿ ಅಂತ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಕೂಡ ಹುತ್ತುಗಳೇ ಜಾಸ್ತಿ ಬೆಳೆದ್ಬಿಟ್ಟಿದೆ. ಹುತ್ತುಗಳಿದ್ರಂತೂ ಸ್ವಲ್ಪ ಭಯನೇ ನನಗಂತೂ, ಗೊತ್ತಲ್ವ ಏನು ಅಂತ ಹೇಳ್ಬಿಟ್ಟು. ಅಲ್ಲೇನಿಲ್ಲ ಅಂದರೂ ಕೂಡ ಒಂಥರ ನಮಗೆ ಭಯ ಅನ್ನೋದು ಇದ್ದೇ ಇರುತ್ತೆ. ತುಂಬ ಹಣ್ಣು ಬಿಟ್ಟಿತ್ತು ಎಲ್ಲ ಮೂಸಂಬಿ ಹಣ್ಣೆಲ್ಲನೂ ನೋಡ್ತಾ ಇರ್ಬೋದು. ಸುಮ್ಮನೆ ಗಿಡ ಎಲ್ಲ ಜಗ್ಬಿಟ್ಟಿತ್ತು. ಒಂದು ಕೊನೆಗೆ ಏನಿಲ್ಲ ಅಂದರೂ ಕೂಡ ಎಷ್ಟೊಂದು ಕಾಯಿ ಬಿಟ್ಟಿತ್ತಂದರೆ ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿತ್ತು. ಇನ್ನು ಅದೃಷ್ಟಕ್ಕೆ ಒಂದೇ ಒಂದು ಹಣ್ಣಾಗ್ಬಿಟ್ಟು ಅದು ಹಂಗೆ ಕೆಳಗೆ ಇತ್ತು. ನೋಡೋಣ ಅಂತೇಳ್ಬಿಟ್ಟು ಕಿತ್ಕೊಂಡೆ, ಸ್ವಲ್ಪ ಗಟ್ಟಿನೇ ಇತ್ತು, ಇನ್ನು ಹಣ್ಣು ಕೂಡ ಆಗಿರಲಿಲ್ಲ. ಸರಿ ಬಿಡು ಅಂತೇಳ್ಬಿಟ್ಟು ತೊಗೊಂಡೋಗಿ ಹಂಗೆ ಎತ್ತಿಟ್ಟಿದ್ದೀನಿ. ನೋಡಬೇಕು, ಇನ್ನೊಂದು ಎರಡು ದಿನ ಬಿಟ್ಟರೆ ಹಣ್ಣಾಗುತ್ತೇನೋ ಗೊತ್ತಿಲ್ಲ. ಗಿಡದಲ್ಲಿ ಇದ್ದಿದ್ರೆ ಚೆನ್ನಾಗಿರೋದಂತ ಅನ್ನಿಸ್ತು. ಇನ್ನು ಸ್ವಲ್ಪ ಇನ್ನು ಒಂದು ವಾರ ಬಿಟ್ಕೊಂಡು ಹಣ್ಣಾಗೋಷ್ಟು ಕೂಡ ಕಾಣಿಸ್ತಾ ಇತ್ತು. ಇಲ್ಲಿ ನೋಡು ಎಷ್ಟೊಂದು ಹಣ್ಣು ಬಿಟ್ಟಿದೆ ಅಂತೇಳ್ಬಿಟ್ಟು ಒಂಥರ ಗಿಡ ಎಲ್ಲ ಫುಲ್ಲು ಬಗ್ಬಿಟ್ಟಿದೆ. ಅದು ಕೊನೆಯೆಲ್ಲ ಒಂಥರ ಗುಚ್ಚು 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 ಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತಪ್ಪ ನೋಡೋದಕ್ಕೂ ಕೂಡ ಖುಷಿ ಆಗ್ತಾಯಿತ್ತು ನನಗಂತೂ. ಈ ಥರ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇದೆಲ್ಲನೂ. ಏನೋ ಗಿಡದಲ್ಲಿ ಈ ಥರ ಡೈರೆಕ್ಟಾಗಿ ಬಿಟ್ಟಿದ್ರು ನಾವು ನೋಡಿದ್ರಂತೂ ತುಂಬ ಖುಷಿ ಆಗುತ್ತೆ.
ಇನ್ನು ಎಷ್ಟು ದಿನ ಗೊತ್ತಿಲ್ಲ ಇದು ಈ ಲೈಫ್ ನಮಗೆ. ಫುಲ್ಲು ಆಗಲೇ ಎಲ್ಲರೂ ಕೂಡ ಓಡಾಡ್ತಾ ಇದ್ದಾರೆ, ಅಂದರೆ ಇದನ್ನು ತೋಟನೆಲ್ಲ ತಗೋ ತಗೊಳ್ಳೋದಕ್ಕೆ. ಇನ್ನು ಅವರೆಲ್ಲ ಸ್ವಲ್ಪ ಕೂತು ಮಾತಾಡಿದ್ರಂತೂ ಇನ್ನು ತೋಟ ಬೇರೆಯವ್ರಿಗಾಗುತ್ತೆ ಇದು. ಇನ್ನು ಅಷ್ಟರಲ್ಲಿ ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ. ಇನ್ನು ನಮ್ಮ ಮನೆಯವ್ರು ಕೂಡ ಇಲ್ಲಿ ಕೆಲಸ ಮಾಡ್ತಾರೋ ಇಲ್ಲ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಸೊ ಸ್ವಲ್ಪ ದಿನ ಇರೋವರೆಗೂ ಇದನ್ನು ಸ್ವಲ್ಪ ನೋಡಿಕೊಂಡು ಖುಷಿಯಾಗಿರೋದೇ ಬೆಸ್ಟ್. ಇನ್ನು ನೋಡಿದ್ವಿ, ಇನ್ನು ಸುಮಾರು ಗಿಡ ಇದ್ದು ಅಲ್ಲೆಲ್ಲ ಕೂಡ ಸುತ್ತಾಡ್ಕೊಂಡು ಬಂದು ಇವಾಗ ಹೋಗ್ತಾ ಇದ್ದೀವಿ. ಸಾಕು, ಮತ್ತು ಇನ್ನೊಂದು ವಾರ ಬಿಟ್ಕೊಂಡು ಬಂದು ನೋಡಿದ್ರೆ ಸ್ವಲ್ಪ ಹಣ್ಣಾಗಿರ್ತವೆ ಅಂತೇಳ್ಬಿಟ್ಟು. ಇದು ಚಿಕ್ಕ ಗಿಡ, ಸಖತ್ತು ಚಿಕ್ಕ ಗಿಡ, ಇನ್ನು ಎರಡೇ ಎರಡು ಕಾಯಿ ಬಿಟ್ಟಿತ್ತು ಅಷ್ಟೇ. ನಮ್ಮ ಮಗ ತೋರಿಸ್ದ ಇದನ್ನು, ಅವ ಅಲ್ಲೇ ನೋಡು ಹಣ್ಣಿದೆ ಅಂತೇಳ್ಬಿಟ್ಟು. ಅದಕ್ಕೆ ಸ್ವಲ್ಪ ಹಂಗೆ ವೀಡಿಯೋ ಮಾಡಿಕೊಂಡೆ. ಇದೆಲ್ಲ ಕೂಡ ಮೂಸಂಬಿ ಗಿಡನೇ ಇದೆಲ್ಲ, ತುಂಬ ವೆರೈಟಿ ವೆರೈಟಿ ಇದೆ. ಅದು ಒಂದು ಒಂದೇ ತಳಿ ಹಣ್ಣಲ್ಲ, ಅದು ಒಂದು ಎರಡು ಮೂರು ತ ಒಂದೇ ಒಂದು ಎರಡು ಮೂರು ರಕ ಹಣ್ಣಿದೆ ಅದು. ಅದ್ರ ಹೆಸರೆಲ್ಲ ಹೇಳ್ತಾಯಿದ್ರು ನಮ್ಮ ಮನೆಯವರು. ಇನ್ನು ಸುಮ್ಮನೆ ಕೇಳಿಕೊಂಡು ಇನ್ನು ಹೋಗ್ತಾಯಿದ್ದೀವಿ. ಈ ಕಡೆನೂ ಕೂಡ ಅಡಿಕೆ ಗಿಡ ಇದೆ. ಫಸ್ಟ್ ಇದು ಎಂಟ್ರೆನ್ಸಲ್ಲಿ ಮುಂದೆ ಮುಂದೆ ಬರುತ್ತೆ ಸ್ವಲ್ಪ ಇದು, ಅಲ್ಲಿ ಕೂಡ ಅಡಿಕೆ ಗಿಡ ಇದೆ. ಸ್ವಲ್ಪ ನೀರು ಕಮ್ಮಿ ಬರ್ತಾ ಇದೆ, ಮತ್ತು ಮಳೆ ಕೂಡ ಸಖತ್ತು ಕಡಿಮೆನೇ ಈ ಕಡೆ ಸೈಡು ಮಳೆನೇ ಬರ್ತಾ ಇಲ್ಲ ಪಾಪ. ಅದಕ್ಕೋಸ್ಕರ ಕಲರ್ ಕೂಡ ಫುಲ್ ಚೇಂಜ್ ಆಗಿಬಿಟ್ಟಿದೆ ಈ ಕಡೆ. ಇನ್ನು ಗಂಧದ ಮರ ಗಂಧದ ಗಿಡ ಕೂಡ ಹಾಕಿದ್ದಾರೆ, ಇಲ್ಲೇ ಹಾಕಿದ್ದಾರೆ ನೋಡಿ, ಇಲ್ಲೇ ಕಾಣಿಸ್ತಾ ಇದೆ. ಅವನ್ನು ನೋಡಿದ್ರು ಕೂಡ ಒಂಥರ ಏನೋ ಒಂದು ಕಡೆ ಖುಷಿ ಆಗುತ್ತೆ ನೋಡೋದಕ್ಕೂ, ಒಂದು ಕಡೆ ಸ್ವಲ್ಪ ಭಯನೂ ಆಗುತ್ತೆ. ಏನೋ ಗೊತ್ತಾ, ಗಂಧದ ಮರ ಅವೆಲ್ಲ ಇದ್ರಂತೂ ಇನ್ನು ಗೊತ್ತಲ್ವ ಹೆಂಗೆ ಏನಂತ ಹೇಳಿಬಿಟ್ಟು. ಅದಕ್ಕೆ ಭಾಳ ಹುಷಾರಾಗೇ ಇರಬೇಕು ತೋಟಗಳಲ್ಲೆಲ್ಲ ಹಾಕ್ಕೊಂಡಾಗ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ಚಿಕ್ಕದು ನಿಂಬೆಹಣ್ಣಿನ ಗಿಡ ಇತ್ತು. ಆ ಕಡೆ ಸೈಡೆಲ್ಲ ಗಜನಿಂಬೆ, ಅದು ಅದರಲ್ಲೂ ಕೂಡ ನಿಂಬೆಹಣ್ಣಿದ್ರಲ್ಲೂ ಕೂಡ ಸುಮಾರು ಇದಿದೆ, ಅದು ಕೂಡ ಆ ಕಡೆ ಗಿಡ ಎಲ್ಲ ಹಾಕಿದ್ರು. ಇನ್ನು ಬಂದ್ವಿ, ಇಲ್ಲ ಶೆಡ್ ಹತ್ರ ಬಂದ್ವಿ, ಹಿಂಗೆ ಒಂದು ರೌಂಡ್ ಹೊಡ್ಕೊಂಬಂದು ಮತ್ತು ಹಸುಗಳ ಎಲ್ಲ ನೋಡಿಕೊಂಡು, ಮತ್ತು ಕೋಳಿ ಕೂಡ ತುಂಬ ಕೋಳಿ ಅವರೇ ಇದ್ದಾವೆ ಇಲ್ಲಿ. ಅವೆಲ್ಲ ಕೂಡ ಸ್ವಲ್ಪ ನನ್ನ ಮಗನಿಗೋಸ್ಕರ ಸ್ವಲ್ಪ ಒಂದು ಮೈಂಡ್ ಫ್ರೆಶ್ ಆಗಲಿ, ಸ್ವಲ್ಪ ಚೆನ್ನಾಗಿ ಆಡ್ಕೊತ ಇರಲಿ ಅನ್ನೋಗೋಸ್ಕರ ಇನ್ನು ಕರ್ಕೊಬಂದಿದ್ದೀವಲ್ಲ ಇಲ್ಲಿಗೆ, ಚೆನ್ನಾಗಿರ್ತದೆ ಅಂತ ಹೇಳಿಬಿಟ್ಟು. ಇನ್ನು ಅವನಿಗೂ ಕೂಡ ಖುಷಿ. ಇನ್ನು ನಮ್ಮ ಮನೆಯವ್ರು ಬಂದು ನೋಡೋಣ ಕೋಳಿ ಎಷ್ಟಿದ್ದಾವೆ ಸದ್ಯಕ್ಕೆ ಇಲ್ಲಿ ಕೌಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಕರಿತಾ ಇದ್ರು. ಅವರು ಇದರಲ್ಲಿ ಬಾ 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 ಅಂತ ಕರಿತಾ ಇರ್ತಾರೆ, ಜೋರಾಗಿ ಕರಿತಾ ಇರ್ತಾರೆ. ಇನ್ನು ಅವೆಲ್ಲಿರೋ ಕೂಡ ಎಲ್ಲ ಕೂಡ ಹೊರ್ಟು ಬರ್ತವೆ. ಇನ್ನು ಮನೆ ಹತ್ರ ಕೂಡ ಸ್ವಲ್ಪ ಕೋಳಿ ಇದ್ದವು, ಅವು ಸ್ವಲ್ಪ ಮನೆ ಮನೆಗೂ ಇಲ್ಲಿಗೂ ಸ್ವಲ್ಪ ದೂರ ಆಗುತ್ತಲ್ವ, ಅವು ಬರಲಿಲ್ಲ, ಅವು ಅಲ್ಲೇ ಇದ್ದವು. ಇನ್ನು ಈ ಶೆಡ್ ಹತ್ರ ಇರೋ ಮಾತ್ರ ಸ್ವಲ್ಪ ಬಂದು ಸುಮಾರಾಗಿ. ಇನ್ನು ಎಲ್ಲೆಲ್ಲಿ ಹೋಗಿದ್ವೋ ಗೊತ್ತಿಲ್ಲ. ಸ್ವಲ್ಪ ಎಲ್ಲ ಮೊಟ್ಟೆ ಇಡೋಕೆ ಕೂಡ ಹೋಗ್ತಾ ಇರ್ತವೆ. ಮೊಟ್ಟೆ ಅಂತೂ ಹುಡ್ಕೋಕೆ ಸಾಕಾಗುತ್ತೆ, ಎಲ್ಲಂದ್ರಲ್ಲೇ ಮೊಟ್ಟೆ ಎಲ್ಲ ಇಟ್ಬಿಟ್ಟು ಬಂದುಬಿಟ್ಟಿರ್ತವೆ ವಾಪಸ್ಸು. ಅವು ಸಿಕ್ಕರೂ ಸಿಗ್ಬೋದು, ಸಿಗದೇ ಇದ್ರೂ ಸಿಗೋದೇ ಇಲ್ಲ. ಇನ್ನು ನಮ್ಮ ಮನೆಯವರಂತೂ ಆ ಕಡೆ ಎಲ್ಲ ಹೋಗಿ ಹುಡ್ಕಾಡೋ ಹುಡ್ಕಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಕಣ್ಣಿಗೆ ಎಲ್ಲಿ ಕಾಣಿಸುತ್ತೋ ಅಲ್ಲಿ ಮಾತ್ರ ನೋಡ್ತಾ ಇರ್ತಾರೆ ಅಷ್ಟೇ. ಅವಂತೂ ಇದು ತೋಟ ಫುಲ್ಲು ದೊಡ್ಡದಲ್ವ, ಅವಕ್ಕೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿಗೆ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿರ್ತವೆ.
ಅಷ್ಟೇ. ಇನ್ನು ಸಾಯಂಕಾಲ ಇನ್ನು ಬಟ್ಟೆ ಎಲ್ಲ ತೊಗೊಂಡು ಇನ್ನು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ಬಂದ್ವಿ. ಮಧ್ಯಾಹ್ನಕ್ಕೆ ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು ಸುಮಾರು. ನಮ್ಮ ಮನೆಯವ್ರು ನಾನು ಬಂದುಬಿಟ್ಟು ಮನೆಗೆ ಬಿಟ್ಟು ಅವ್ರು ಮತ್ತೆ ತೋಟಕ್ಕೆ ಹೋದರು. ಇನ್ನು ನಮ್ಮ ಗುಂಡ ಕೂಡ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದ. ಇಲ್ಲ ಸಾಯಂಕಾಲ ಆಗಿತ್ತಾಗ್ಲೇನ ಇನ್ನು ನಮ್ಮ ಪವಿ ಬಂದು ಅಕ್ಕಿ ನೆನೆಸಿದ್ಲಂತೆ. ಅಕ್ಕಿ ಉದ್ದಿನಬೇಳೆ ಎಲ್ಲ ಕೂಡ ಮಿಕ್ಸಿಗೆ ಹಾಕ್ತಾಯಿದ್ದಾಳೆ. ಮತ್ತು ಅನ್ನ ಕೂಡ ಎಲ್ಲ ಪ್ರತಿಯೊಂದು ಐಟಮ್ ಏನೇನು ಬೇಕೋ ದೋಸೆಗೆ ಅದೆಲ್ಲ ಕೂಡ ರೆಡಿ ಮಾಡಿಕೊಂಡು ಇವಾಗೆಲ್ಲ ನೀಟಾಗಿ ರುಬ್ಬಿ ಕಲಸಿ ಇಡ್ತಾಯಿದ್ದಾಳೆ. ನಾನಂತೂ ಅಲ್ಲಿ ಊರಲ್ಲಿದ್ದಾಗ ಒಂದು ಸರಿ ಕೂಡ ದೋಸೆ ಮಾಡೇ ಇಲ್ಲ ನಾನು, ಒಂದೇ ಒಂದು ಸತಿ ಮಾಡಿದ್ದೆ ಅಷ್ಟೇ ಅಪರೂಪಕ್ಕೆ. ಅದು ಮಿಕ್ಸಿದೆ ಸ್ವಲ್ಪ ಪ್ರಾಬ್ಲಮ್ಮು, ಮಿಕ್ಸಿ ಇಲ್ದಿರೋದ್ರಿಂದ ಏನು ಕೂಡ ಮಾಡ್ಕೊಡೋಕ್ಕೆ ಆಗ್ತಾಯಿಲ್ಲ. ಇನ್ನು ನಮ್ಮ ಗುಂಡ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ ದೋಸೆ ಆಗಲಿ ಚಪಾತಿ ಆಗಲಿ ಎಲ್ಲ. ಇನ್ನು ನಾನು ಚಪಾತಿ ಪೂರಿ ಎಲ್ಲ ಮಾಡ್ತಾಯಿರ್ತೀನಿ, ದೋಸೆ ಮಾತ್ರ ಮಾಡ್ತಾಯಿಲ್ಲ ಅಷ್ಟೇ. ಇನ್ನು ದೋಸೆ ತವ, ಪಡ್ಡಿನ ತವ ಎಲ್ಲ ಕೂಡ ಇದೆ, ಬಟ್ ಮಾಡೋಕ್ಕೆ ಮಿಕ್ಸಿ ಇಲ್ಲ. ಮೇನಾಗಿ ಮಿಕ್ಸಿ ಇದ್ರೇ ಚೆನ್ನಾಗೆ. ಇನ್ನು ಗುಂಡಲ್ಲೆಲ್ಲ ರುಬ್ಬೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇನ್ನು ಮಾಡ್ತಾಯಿಲ್ಲ ದೋಸೆ. ಇನ್ನು ಪವಿತ್ರ ಹೆಂಗೋ ಮಕ್ಳಿಗೋಸ್ಕರನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅವಳಂತೂ ಸಖತ್ತು ಮಾಡ್ತಾಳೆ, ಮಕ್ಕಳು ತಿನ್ನಬೇಕು ಅನ್ನೋದೇ ಅವಳಿಗೆ ಆಸೆ. ಇನ್ನು ಮಕ್ಳಿಗೋಸ್ಕರ ಎಲ್ಲ ನೆನೆಸಿಟ್ಟಿದ್ಲು ಅಕ್ಕಿ. ಇನ್ನು ಎಲ್ಲರೂ ಕೂಡ ಮನೇಲೇ ಇರ್ತೀವಿ. ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ದರು, ಅವರು ಶನಿವಾರನೇ ಬಂದರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಅತ್ತೆ ಕೂಡ ಬಂದಿದ್ರಲ್ಲ, ಆಗುತ್ತೆ ಎಲ್ಲರಿಗೂ ಅಂತ ಹೇಳಿ ಇನ್ನು ಎಲ್ಲ ಸ್ವಲ್ಪ ಚೆನ್ನಾಗಿ ಅಕ್ಕಿ ಎಲ್ಲ ನೆನೆಸ್ಬಿಟ್ಟು ಎಲ್ಲ ರುಬ್ಬಿ ಇವಾಗ ಸ್ವಲ್ಪ ಸೌಡ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ತಾಳೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಉಪ್ಪು ಅದೆಲ್ಲ ಹಾಕೊಂಡ್ಬಿಟ್ಟು ಡೈರೆಕ್ಟಾಗಿ ದೋಸೆ ಹಾಕೋದಷ್ಟೇ. ತುಂಬ ಚೆನ್ನಾಗಿರುತ್ತೆ ದೋಸೆ ಮಾತ್ರ, ಅಷ್ಟು ಚೆನ್ನಾಗಿ ಮಾಡ್ತಾ ಇರ್ತಾಳೆ. ನಾನು ಇಲ್ಲಿಗೆ ಬಂದಾಗಿಂದ ಒಂದು ಎರಡು ಟೈಮ್ ಏನೋ ದೋಸೆ ಮಾಡಿದ್ದಾಳೆ, ಇದು ಮೂರನೇ ಟೈಮು ದೋಸೆ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾಳೆ. ಅದೆಲ್ಲ ವೀಡಿಯೋಸ್ ಮಾಡ್ಕೋಬೋದು. ಅವಳು ಬೆಳಗ್ಗೆ ಬೇಗನೆ ಎದ್ದು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಳೆ. ಏನಂದರೆ ನಮ್ಮ ಮನೇಲಿ ಬೇಗನೆ ಅಡುಗೆ ಆಗಬೇಕು, ಏನಿಲ್ಲ ಅಂದರೂ ಕೂಡ ಒಂದು ಎಂಟು ಗಂಟೆ ಒಳಗೇನೆ ಅಡುಗೆ ಎಲ್ಲ ಆಗಿರಬೇಕು. ಇನ್ನು ಅದಕ್ಕೋಸ್ಕರ ಇಲ್ಲಿ ನಾವು ತೋಟದಲ್ಲಿ ಇರ್ತೀವಲ್ವ, ಮನೆ ಹತ್ರ ಹೋಗಿ ಅದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಆಗ್ತಾಯಿಲ್ಲ. ಇನ್ನು ತೋಟಕ್ಕೂ ಮನೆಗೂ ಸ್ವಲ್ಪ ಜಾಸ್ತಿನೇ ದೂರ ಆಗುತ್ತೆ. ತೀರಾ ಹತ್ರ ಆಗಿದ್ರೆ ನಾನು ಎದ್ಬಿಟ್ಟು ಹೋಗ್ತಿದ್ದೆ, ಇನ್ನು ನನ್ನ ಮನೆಯವ್ರು ಗುಂಡನ್ನ ಕರ್ಕೊಂಬರೋರು, ಆ ಥರ ಆಗೋದಿಲ್ಲ. ಅದಕ್ಕೋಸ್ಕರ ನನಗೆ ಏನು ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಇನ್ನು ಸಂಜೆ ಆಯಿತು. ಸಂಜೆ ಅಂದರೆ ಸುಮಾರು ಒಂದು ಆರು ಕಾಲು ಆರೂವರೆ ಆಗಿತ್ತು. ನೋಡ್ತಾ ಇರ್ಬೋದು ಇವಾಗ ಒಂದು ಏಳು ಗಂಟೆ ಏಳು ಕಾಲಾದರೂ ಕೂಡ ಹೊತ್ತು ಮುಳುಗಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೆಳ್ಳಿಗೆ ಕಾ ಬೆಳಕು ಕಾಣಿಸ್ತಾ ಇದೆ. ಇನ್ನು ಮೂರು ಜನನೂ ಫುಲ್ಲು ನಿದ್ದೆ ಹೊಡಿತಾ ಇದ್ರು. ಇಬ್ಬರು ಅಣ್ಣಂದರು ಒಬ್ಬ ತಂಗಿ. ಜೋಲಿಗೆ ಮೂರು ಜೋಲಿಗೆ ಕಟ್ಬಿಟ್ಟಿದ್ದಾರೆ, ಮೂರು ಜೋಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಲಗಿಸ್ಬಿಟ್ಟಿದ್ರು. ಇನ್ನು ಈ ಥರನೇ ಮಲಗಬಾರ್ದು, ಸಂಜೆ ಬೇರೆ ಆಯಿತು, ಆರು ಕಾಲು ಏನೋ ಆರೂವರೆ ಆಗ್ತಾ ಬಂತು, ಎಬ್ಬರ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಅತ್ತೆ ಮೂರು ಜನ ಮಕ್ಕಳೆಲ್ಲ ಎಬ್ಬರಿಸ್ಬಿಟ್ಟು ಇನ್ನು ನಮ್ಮ ಗುಂಡನ್ನ ಎತ್ಕೊಂಡಿದ್ಲು. ಇನ್ನು ಧನುನ್ಗಂತೂ ಸ್ವಲ್ಪ ಹುಷಾರಿಲ್ಲ, ಅವನಿಗೆ ಜ್ವರ ಬಿಟ್ಟಿಲ್ಲ. ಇನ್ನು ಕರ್ಕೊಂಡೋದ್ರೆ ಅಲ್ಲಿ ನಮ್ಮ ಮಾವ ಅವ್ನು ನಡ್ಕೊ ಬರ್ತಾ ಇದ್ದೆ ನನಗೋಸ್ಕರ ಹಂಗೆ ಎತ್ಕೊಂಬಿಟ್ರು ಅವರು. ಅಷ್ಟು ಇಷ್ಟ ಮಕ್ಕಳಂದರೆ, ಮೊಮ್ಮಕ್ಕಳಲ್ವ, ತುಂಬ ಇಷ್ಟಪಡ್ತಾರೆ. ಇನ್ನು ನಮ್ಮ ಯೋಶಿತ ಅಷ್ಟೇ, ತುಂಬ ಕ್ಯೂಟಾಗಿ ಅವಾಗ ತಾನೇ ಎದ್ದಿದ್ಲು, ಆದರೂ ಕೂಡ ಎದ್ದಿದ್ದಾಳೆ ಅನ್ನೋ ಇದೇ ಇಲ್ಲ, ಅಷ್ಟು ಕ್ಯೂಟಾಗಿ ಕಾಣಿಸ್ತಾ ಇರ್ತಾಳೆ ಅವಳು, ಅಷ್ಟು ಮುದ್ದಾಗಿ ಕಾಣಿಸ್ತಾಳೆ. ಇನ್ನು ಊಟ ಕೂಡ ಮುಗಿಸ್ಕೊ ಬಂದ್ವಿ. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಇನ್ನು ಡೈರೆಕ್ಟಾಗಿ ತೋಟಕ್ಕೆ ಬಂದ್ವಿ. ಇನ್ನು ತೋಟಕ್ಕೆ ಬಂದ ತಕ್ಷಣವೇ ಇನ್ನು ಅಪ್ಪ ಮಗಂದು ಇದು, ನನ್ನ ಮಗ ಬಂದ ತಕ್ಷಣ ಪಪ್ಪ ಡಿ ಜೆ ಹಾಕು, ಡಿ ಜೆ ಹಾಕು ಅಂತ ಹೇಳ್ತಾ ಇರ್ತಾನೆ. ಅವನಿಗೆ ಡಿ ಜೆ ಸಾಂಗ್ ಅಂದರೆ ತುಂಬ ಇಷ್ಟ, ಡ್ಯಾನ್ಸ್ ಮಾಡೋದಕ್ಕೂ ಕುಣಿಯೋದಕ್ಕೂ ಇದೊಂಥರ ಚೆನ್ನಾಗಿ ಬರುತ್ತೆ, ಇದು ಡಿ ಜೆ ಥರನೇ ಸೌಂಡ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಅವನಿಗೆ ತುಂಬ ಇಷ್ಟ. ಇನ್ನು ಬಂದ ತಕ್ಷಣವೇ ಮೊಬೈಲಲ್ಲಿ ಸಾಂಗ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಕುಣಿಲಿ, ಸ್ವಲ್ಪ ಚೆನ್ನಾಗಿ ಮೈಕೈ ನೋವು ಬಂದರೆ ಸ್ವಲ್ಪ ಚೆನ್ನಾಗಿ ಮಲ್ಕೊತಾನಂತ ಹೇಳಿಬಿಟ್ಟು ಇನ್ನು ಸಾಂಗ್ ಹಾಕ್ತಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಒಂದು ಎಂಟು ಕಾಲಾಗಿತ್ತು ಟೈಮು. ಈ ಥರ ವೆದರ್ ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಕೂತ್ಕೊಂಡ್ಬಿಟ್ಟು ಇನ್ನು ಮಾತಾಡಿಕೊಂಡು, ಇನ್ನು ನನ್ನ ಮಗನ ಡ್ಯಾನ್ಸ್ ಮಾತ್ರ ಮುಗ್ತಾ ಇರಲಿಲ್ಲ. ಇನ್ನು ಮಲ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಜೋಲಿ ಕೂಡ ಕಟ್ಟಿದ್ದೀನಿ. ಕಂಪಲ್ಸರಿ ಅವ್ನು ಎಲ್ಲೇ ಹೋಗಲಿ ಜೋಲಿ ಬೇಕೇ ಬೇಕು. ಅದಕ್ಕೆ ಈ ಥರ ಐಡಿಯಾ ಮಾಡಿ ಈ ಥರ ಜೋಲಿ ಹಾಕಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.